Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾವುದೇ ಒಂದು ನಾನು ವಿಷಯವನ್ನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದಾಗ ಮೊದಲು ನಿಮಗೆ ಆ ವಿಚಾರ ಮುಟ್ಟಬೇಕು ಅಂದರೆ ಮೊದಲು ನೀವು ಆ ಸಬ್ಸ್ಕ್ರೈಬ್ ಅನ್ನೋ ಬಟನನ್ನು ಕ್ಲಿಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ನಾನು ಜನರಿಗೆ ಬೇಕಾದಂತಹ ಅತ್ಯುತ್ತಮವಾದಂತಹ ಒಳ್ಳೆಯ ಮಾಹಿತಿಗಳನ್ನು ಅತಿ ಬೇಗನೆ ಮುಟ್ಟಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಾನು ಇವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಕರ್ನಾಟಕದಲ್ಲಿ ಆರೋಗ್ಯದ ದೃಷ್ಟಿಕೋನದಿಂದ ಆರೋಗ್ಯವನ್ನು ಸುಧಾರಿಸಬೇಕು ಮತ್ತು ಅನಾರೋಗ್ಯದಿಂದ ಯಾರೆಲ್ಲ ತುತ್ತಾಗಿರ್ತೀರೋ ಅವರು ಆಸ್ಪತ್ರೆಯಲ್ಲಿ ಅತಿ ಕಡಿಮೆ ವೆಚ್ಚ ಮತ್ತು ಕೆಲವು ಆರೋಗ್ಯಕ್ಕೆ ಸಂಬಂಧಿಸಿದಂತೆ, ಕೆಲವು ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದಂತೆ ಮತ್ತು I C ಯುಗೆ ಸಂಬಂಧಿಸಿದಂತೆ ಕೆಲವು ನಗದು ರಹಿತ ಅಂದರೆ ಉಚಿತವಾಗಿ ಐದು ಲಕ್ಷದವರೆಗೆ ಟ್ರೀಟ್ಮೆಂಟು ಉಚಿತವಾಗಿ ಸಿಗಬೇಕು ಅಂತ ಕರ್ನಾಟಕ ಹಲವು ಹತ್ತು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಅದು ನಿಮಗೂ ಗೊತ್ತು ಸ್ನೇಹಿತರೆ. ಇದುವರೆಗೂ P M J Y, ABHA, A B A R K, Ayushman ಹೀಗೆ ಹಲವು ಆರೋಗ್ಯಕ್ಕೆ ಸಂಬಂಧಿಸಿದ ಹಲವು ಹತ್ತು ಯೋಜನೆಗಳನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಅದು ನಿಮಗೂ ಗೊತ್ತು. ಮೊದಲನೇದಾಗಿ ಆಯುಷ್ಮಾನ್ ಕಾರ್ಡ್ ಮೊಟ್ಟ ಮೊದಲಿಗೆ ಈ ರೀತಿಯಾಗಿ ಬಿಟ್ಟಿದ್ರು, ನೋಡ್ತಾ ಇದ್ದೀರಾ. ಈ ಆಯುಷ್ಮಾನ್ ಯೋಜನೆಯನ್ನ ಜಾರಿಗೆ ತಂದರು. ನಂತರ ಅಪ್ಡೇಟ್ ಆದಮೇಲೆ ಅಪ್ಡೇಟ್ ಆದಮೇಲೆ ಆಬಾ, ಎ ಬಿ ಆರ್ ಕೆ ಎಲ್ಲದನ್ನು ಜಾಯಿನ್ ಮಾಡಿ, ಪಿ ಎಂ ಜೆ ವೈ ಅದು ಅಷ್ಟನ್ನು ಜಾಯಿನ್ ಮಾಡಿ ಮತ್ತೆ ಹೆಲ್ತ್ ಕಾರ್ಡ್ ಐದು ಲಕ್ಷದ ಆ ಹೆಲ್ತ್ ಕಾರ್ಡನ್ನು ಡಿಸೈನನ್ನು ಪ್ಯಾಟರ್ನನ್ನು ಚೇಂಜ್ ಮಾಡಿ ಅಪ್ಡೇಷನ್ ಮಾಡಿ ಮತ್ತೆ ಈ ರೀತಿ ಬಿಟ್ಟರು ಸ್ನೇಹಿತರೆ. ನೀವು ನೋಡ್ಬೋದು, ಈ ರೀತಿ ಐದು ಲಕ್ಷದ ಹೆಲ್ತ್ ಕಾರ್ಡನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಬಿಟ್ಟರು. ಈಗ ಮತ್ತೆ ಈಗ ಇನ್ನೊಂದು ಬಿಟ್ಟಿದ್ದಾರೆ. ಏನಪ್ಪಾ ಅಂದರೆ ಅದು ಯಾವ ಯೋಜನೆ ಅಂದರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮತ್ತೆ ಆಯುಷ್ಮಾನ್ ಯೋಜನೆಯನ್ನ ಈಗ ಆಲ್ರೆಡಿ ಜಾರಿಗೆ ತಂದಿದ್ದಾರೆ. ಬೇಕಾದವರು ನೀವು ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗಳನ್ನು ಸಂಪರ್ಕಿಸಿ ನೀವು ಈ ಯೋಜನೆಯ ಸದುಪಯೋಗವನ್ನು ಪಡ್ಕೊಬೋದು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಗ್ರಾಮೀಣ ಭಾಗದ ಜನರ ಆರೋಗ್ಯವನ್ನ ಸುಧಾರಿಸುವ ದೃಷ್ಟಿಕೋನದಿಂದ ಕರ್ನಾಟಕ ಸರ್ಕಾರ ಇನ್ನೊಂದು ಯೋಜನೆಯನ್ನ ಇತ್ತೀಚೆಗಷ್ಟೇ ಇನ್ನು ಜಾರಿಗೆ ತಂದಿದೆ. ಅದು ಯಾವುದು ಅಂದರೆ ಮೊದಲಿತ್ತು, ಈ ಐದು ವರ್ಷಗಳ ಈ ಹಿಂದೆ ಇತ್ತು ಆ ಯೋಜನೆ. ಅದು ಯಾವುದು ಅಂತ ನಿಮಗೂ ಗೊತ್ತು, ಯಶಸ್ವಿನಿ ಆರೋಗ್ಯ ಯೋಜನೆ ಅನ್ನೋ ಒಂದು ಉತ್ತಮವಾದಂಥ ಈ ಯೋಜನೆಯನ್ನ ಜಾರಿಗೆ ತಂದಿತ್ತು ಹಿಂದೆ. ಈ ಐದು ವರ್ಷಗಳ ನಂತರ ಈಗ ಮತ್ತೆ ಈಗ ಈ ಯೋಜನೆಯನ್ನ ಮತ್ತೆ ಪುನರ್ ಈಗ ಜಾರಿಗೆ ತಂದಿದ್ದಾರೆ. ಇದಕ್ಕೆ ಕೊನೆಯ ದಿನಾಂಕ ಡಿಸೆಂಬರ್ ಮೂವತ್ತೊಂದು. ಈ ಯೋಜನೆಗೆ ನೀವು ನೋಂದಾಯಿಸಿಕೊಳ್ಳಲು ಕೊನೆಯ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಈ ಯೋಜನೆಯ ಸದುಪಯೋಗವನ್ನ ಪಡ್ ಪಡಿಸ್ಕೊಳ್ಬೇಕು ಸ್ನೇಹಿತರೆ. ಯಾಕೆಂದ್ರೆ ಯಾವಾಗ ಯಾರ ಆರೋಗ್ಯ ಹೇಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆರೋಗ್ಯದ ಬೆಲೆ ಗೊತ್ತಾಗಬೇಕು ಅಂದ್ರೆ ನೀವು ಆಸ್ಪತ್ರೆಗೆ ದಾಖಲಾದಾಗಲೇ ಆರೋಗ್ಯದ ಬೆಲೆ ಗೊತ್ತಾಗುತ್ತೆ. ಏಕೆಂದ್ರೆ ಒಂದೊಂದು ಟೆಸ್ಟಿಗೂ ಸಮೇತ ಎಷ್ಟು ದುಡ್ಡು ಎಳೀತಾರೆ ಅನ್ನೋದು ಆ ಸ್ಥಿತಿಗೆ ಹೋದಾಗ ಮಾತ್ರ ಗೊತ್ತಾಗುತ್ತೆ. X-ray, E C G, PET scan, ಆ ಸ್ಕ್ಯಾನು, ಈ ಸ್ಕ್ಯಾನು, ಇದೇ ರೀತಿ ಬಹಳ ದುಡ್ಡುಗಳನ್ನು ಎಳೀತಾರೆ. ಆದರೆ ಕೆಲವು ಸ್ಕ್ಯಾನಿಂಗಿಗೆ, ಆಮೇಲೆ ಎಕ್ಸ್ರೇಗೆ, ಕೆಲವು ರಕ್ತ ಪರೀಕ್ಷೆಗಳಿಗೆ ಹಣವನ್ನು ನಾವು ಕಟ್ಟಲೇಬೇಕಾಗುತ್ತೆ. ಆದರೆ ದೊಡ್ಡ ಆ ನಮ್ಮ ಮೊತ್ತದ ಹಣ ನಮ್ಗೆ ಎಲ್ಲಿ ಹೆಚ್ಚು ಕಿತ್ಕೊಂಡು ಹೋಗುತ್ತೆ ಅಂದರೆ ಅದು ಶಸ್ತ್ರಚಿಕಿತ್ಸೆ ಇರ್ಬೋದು, I C U ಘಟಕಗಳಲ್ಲಿ ಇರ್ಬೋದು. ಇಂತಹ ಕೆಲವು ದೊಡ್ಡ ದೊಡ್ಡ ಶಸ್ತ್ರಚಿಕಿತ್ಸೆಗಳಿಗೆ ಅತಿ ಹೆಚ್ಚು ಹಣ, ಐದು ಲಕ್ಷ, ಐದು ಲಕ್ಷಕ್ಕಿಂತ ಇನ್ನು ಹೆಚ್ಚು ಹಣ ನಮ್ಮಿಂದ ಹೋಗೋ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರನೇ ಕರ್ನಾಟಕ ಸರ್ಕಾರ ಆಯುಷ್ಮಾನ್ ಇರ್ಬೋದು, ಅದೇ ರೀತಿ ಈ ಈ ಯಶಸ್ವಿನಿ ಯೋಜನೆಯು ಕೂಡ ಒಂದಾಗಿದೆ ಅಂತ ಹೇಳ್ಬೋದು. ಹಾಗಾದರೆ ಈ ಯಶಸ್ವಿನಿ ಯೋಜನೆಯನ್ನ ನೋಂದಾಯಿಸಿಕೊಳ್ಳಲು ಕೆಲವು ಅರ್ಹತೆಗಳಿರುತ್ತೆ. ಆ ಅರ್ಹತೆಗಳೇನು ಸರ್ ಕೇಳ್ಬೋದು. ಸರ್ ಹಾಗಾದ್ರೆ ನೀವು ಹೇಳ್ತಿದ್ರಲ್ಲ ಎಲ್ಲರೂ ಈ ಯಶಸ್ವಿನಿ ಕಾರ್ಡನ್ನ ಮಾಡಿಸ್ಬೋದಾ ಸರ್? ನೀವು ಗ್ರಾಮೀಣ ಮಟ್ಟದ ಜನರಿಗೆ ಅನುಕೂಲ ಆಗಲಿ, ಆರೋಗ್ಯ ದೃಷ್ಟಿ ಸುಧಾರಿಸ್ಲಿ ಅಂತ ಸರ್ಕಾರ ಈ ಯಶಸ್ವಿನಿ ಯೋಜನೆಯನ್ನ ಜಾರಿಗೊಳಿಸಿದೆ ಅಂತ ಹೇಳಿದ್ರೆ, ಹಾಗಾದ್ರೆ ನಾನು ಕೂಡ ಮಾಡಿಸ್ಬೋದಾ ಅಂತ ನೀವು ಪ್ರಶ್ನೆಯನ್ನ ಕೇಳ್ಬೋದು. ಖಂಡಿತ ಸ್ನೇಹಿತರೆ, ಅದರದೇ ಆದ ಕೆಲವು ಅರ್ಹತೆಗಳಿರುತ್ತೆ. ಎಲ್ಲರೂ ಹೋಗಿ ಯಶಸ್ವಿನಿ ಯೋಜನೆಯನ್ನ ಮಾಡಿಸೋದಕ್ಕೆ ಬರೋದಿಲ್ಲ. ಅದೇನಪ್ಪ ಅರ್ಹತೆ, ಏನ್ ರೈಟ್ಸ್ ಅಂತ ಕೇಳುತ್ತೆ ಅಂದ್ರೆ, ಆ ಯಶಸ್ವಿನಿ ಯೋಜನೆ ಮಾಡಿಸ್ಬೇಕು ಅಂದ್ರೆ ಸಹಕಾರಿ ಬ್ಯಾಂಕುಗಳಲ್ಲಿ ನಾವು ಸದಸ್ಯತ್ವವನ್ನ ಪಡೆದಿರಬೇಕು. ಏನೇಳಿ, ಸಹಕಾರಿ ಬ್ಯಾಂಕಲ್ಲಿ ಸದಸ್ಯತ್ವವನ್ನ ಪಡೆದಿರಬೇಕು. ಸಹಕಾರಿ ಅಂದ್ರೆ ನೀವು ಕೇಳ್ಬೋದು ಸರ್, ಮತ್ತೆ ಕೇಳಬೇಡಿ ಸಹಕಾರಿ ಬ್ಯಾಂಕು ಸರ್ ಎಲ್ಲಿರುತ್ತೆ ಅಂತ ಮಾತ್ರ ಕೇಳಬೇಡಿ, ನಿಮ್ಮ ಗ್ರಾಮೀಣ ಮಟ್ಟದಲ್ಲೇ ಇರುತ್ತೆ. ಸಹಕಾರಿ ಬ್ಯಾಂಕ್ ಅಥವಾ ಕೋಆಪರೇಟಿವ್ ಬ್ಯಾಂಕ್ ಅಂತ ಕರೀತಾರೆ. ಈ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಸದಸ್ಯತ್ವವನ್ನ ನೀವು ಪಡೆದಿರಬೇಕು. ಹಾಗಾದ್ರೆ ಆ ಸಹಕಾರಿ ಬ್ಯಾಂಕ್ಗಳು ಹೆಸರೇನು ಸರ್ ಅಂತ ಮತ್ತೆ ಕೇಳಬೇಡಿ. ನಿಮ್ಮ ಊರಲ್ಲೇ ಯಾವುದೋ ಒಂದು ದೇವರ ಹೆಸರನ್ನು ಅಥವಾ ಯಾವುದೋ ಒಂದು ವ್ಯಕ್ತಿಯ ಹೆಸರನ್ನು ಇಟ್ಕೊಂಡು ಸಹಕಾರಿ ಬ್ಯಾಂಕು, ಉದಾಹರಣೆ ಶ್ರೀ ಬಸವೇಶ್ವರ ಸಹಕಾರಿ ಬ್ಯಾಂಕ್, ಭಗೀರಥ ಸಹಕಾರಿ ಬ್ಯಾಂಕ್, ಈ ರೀತಿ ಹಲವು ಹೆಸರುಗಳಲ್ಲಿ ಸಹಕಾರಿ ಬ್ಯಾಂಕ್ ಅಂತ ಇರುತ್ತೆ. ಅಂತಹ ಸಹಕಾರಿ ಬ್ಯಾಂಕ್ಗಳಲ್ಲಿ ನೀವು ಈ ಸದಸ್ಯತ್ವವನ್ನು ಪಡೆದಿರಬೇಕು. ಅಂದರೆ ಸಹಕಾರಿ ಬ್ಯಾಂಕಲ್ಲಿ ನೀವು ಮೆಂಬರ್ಶಿಪ್ ಪಡೆದಿರಬೇಕು. ಅಂತಹ ಕುಟುಂಬದವರು ಈ ಯಶಸ್ವಿನಿ ಕಾರ್ಡನ್ನು ಮಾಡಿಸ್ಬಹುದು. ಮತ್ತೆ ಈ ಯಶಸ್ವಿನಿ ಕಾರ್ಡು ಮಾಡಿಸದೇ ಇರ್ತಕ್ಕಂಥವ್ರು ಯಾರು ಅಂದರೆ, ಈ ಸಹಕಾರಿ ಬ್ಯಾಂಕ್ಗಳು ಸದಸ್ಯ ಅಂದರೆ ಅವು ಚಾಲ್ತಿಯಲ್ಲಿರಬೇಕು. ಚಾಲ್ತಿ ಇಲ್ದಲೆ ರದ್ದಾಗಿರ್ತಕ್ಕಂತಹ ಸಹಕಾರಿ ಬ್ಯಾಂಕಲ್ಲಿ ಇರ್ತಕ್ಕಂಥವ್ರು ಸ ಅಂತಹ ವ್ಯಕ್ತಿಗಳು ಈ ಈ ಯಶಸ್ವಿನಿ ಯೋಜನೆಯನ್ನ ಅಂದ್ರೆ ಹೆಲ್ತ್ ಕಾರ್ಡನ್ನ ಯಶಸ್ವಿನಿ ಹೆಲ್ತ್ ಕಾರ್ಡನ್ನ ಮಾಡಿಸೋದಿಕ್ ಬರೋದಿಲ್ಲ. ಮತ್ತೆ ರದ್ದಾಗಿರ್ತಕ್ಕಂತಹ ನೌಕರಿ ಸಂಘಗಳು ಇರ್ಬೋದು, ಸಂಘದ ಸದಸ್ಯರುಗಳು ಇರ್ಬೋದು, ಯಾವುದು ಚಾಲ್ತಿಯಲ್ಲಿರ್ಬೇಕು ಆ ಸಂಘಗಳು ಅಂದ್ರೆ ಸರಿ ಆ ಸಹಕಾರಿ ಬ್ಯಾಂಕುಗಳು, ಆ ಅಂಥದ್ರಲ್ಲಿ ಸದಸ್ಯತ್ವ ಪಡೆದಂಥವರು ಇದನ್ನ ಮಾಡಿಸ್ಬೋದು. ಈ ಯಶಸ್ವಿನಿ ಯೋಜನೆ ಎಂದ್ರೆ ಯಶಸ್ವಿನಿ ಹೆಲ್ತ್ ಕಾರ್ಡನ್ನ ಮಾಡಿಸ್ಬೋದು. ರದ್ದಾಗಿರ್ತಕ್ಕಂಥ ಯಾವುದೋ ಒಂದು ಸಹಕಾರಿ ಬ್ಯಾಂಕ್ ರದ್ದಾಗಿರುತ್ತೆ, ಅವ್ರಾಗ ನನಗೆ ಹೆಲ್ತ್ ಕಾರ್ಡ್ ಮಾಡ್ಕೊಡಿ, ಈ ಯಶಸ್ವಿನಿ ಮಾಡ್ಕೊಡಿ ಅಂದ್ರೆ ಬರೋದಿಲ್ಲ. ಅಂದ್ರೆ ಸಮಾಪ್ತಿಯಾಗಿ ಸಮಾಪ್ತಿಯಾಗಿ ಅಂದ್ರೆ ನಿಷ್ಕ್ರಿಯ ಸ್ಥಿತಿಯಲ್ಲಿರ್ತಕ್ಕಂತಹ ಸಹಕಾರಿ ಸಂಘಗಳ ಸದಸ್ಯರು ಮತ್ತು ನೌಕರರ ಸಹಕಾರ ಸಂಘಗಳ ಸದಸ್ಯರು ಈ ಯೋಜನೆಗೆ ಅರ್ಹರಲ್ಲ. ಗೊತ್ತಾಯ್ತಾ ಸ್ನೇಹಿತರೆ? ಮತ್ತೆ ಈ ಆರೋಗ್ಯ ಸೌಲಭ್ಯಗಳಿಗೂ ಸಮೇತ ಕೆಲವು ಮಿತಿಗಳನ್ನ ಒದಗಿಸಿದ್ದಾರೆ. ಏನಪ್ಪಾ ಆ ಮಿತಿ ಅಂದ್ರೆ, ಅಂದ್ರೆ ಎಲ್ಲರೂ ಹೋಗ್ತಿದ್ದಂಕಲೆ ಮಾಡಿಸ್ಬೋದಾ ಅಂದ್ರೆ ಬಿ ಪಿ ಎಲ್ ಇರ್ಬೋದು, ಎ ಪಿ ಎಲ್ ಇರ್ಬೋದು, ಈ ಎರಡು ಕಾರ್ಡಲ್ಲಿ ಯಾವ ಕಾರ್ಡ್ ಇದ್ರೂ ಸಮೇತ ನೀವು ಈ ಯಶಸ್ವಿನಿ ಯೋಜನೆಗೆ ಅರ್ಹರಿರ್ತೀರ ಮತ್ತೆ ಸಹಕಾರಿ ಬ್ಯಾಂಕ್ಗಳಲ್ಲಿ ಸದಸ್ಯತ್ವವನ್ನ ಪಡೆದಿರಬೇಕು. ಅಂತಹ ಕುಟುಂಬದವ್ರು ಎಲ್ಲರೂ ಮಾಡಿಸ್ಬೋದು, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ. ಮತ್ತೆ ಇದಕ್ಕೆ ಮಿತಿಗಳು ಸಮೇತ ಇದೆ. ಹೋಗ್ತಿದ್ದಂಕ ಅಷ್ಟಿದ್ದಂಕಲೆ ಮಾಡ್ಸೋದಕ್ಕೆ ಬರೋದಿಲ್ಲ. ಏನಿದೆ ಅಂದ್ರೆ ಕುಟುಂಬದ ಯಾವುದೇ ಸದಸ್ಯರು ಕೂಡ ಸರ್ಕಾರಿ ಉದ್ಯೋಗದಲ್ಲಿ ಇರಬಾರ್ದು. ಮೊದಲನೇದಾಗಿ ಸರ್ಕಾರಿ ಉದ್ಯೋಗದಲ್ಲಿ ಇದ್ರೆ ನೀವು ಹೋಗಿ ನಾನು ಯಶಸ್ವಿನಿ ಕಾರ್ಡ್ ಮಾಡ್ಕೊಡಿ ಅಂದ್ರೆ ಬರೋದಿಲ್ಲ. ನಂದು ಸಹಕಾರಿ ಬ್ಯಾಂಕಲ್ಲಿ ನಂದು ಸದಸ್ಯತ್ವ ಇದೆ, ಯಾಕೆ ಮಾಡ್ಕೊಡಲ್ಲ ಅಂತ ಕೇಳಿದ್ರೆ ಅಂಥವ್ರು ನೀವು ಸರ್ಕಾರಿ ಉದ್ಯೋಗದಲ್ಲಿ ಇರ್ತೀರಾ, ಆರ್ಥಿಕವಾಗಿ ನೀವು ಸಬಲರಿರ್ತೀರಾ, ಸೊ ಅಂಥವರಿಗೂ ಕೂಡ ಈ ಯಶಸ್ವಿನಿ ಯೋಜನೆಗೆ ನೀವು ಅರ್ಹರಿರೋದಿಲ್ಲ. ಮತ್ತೆ ಈಗಾಗಲೇ ಆರೋಗ್ಯ ಯೋಜನೆ ಅಡಿಯಲ್ಲಿ ಕೆಲವು ಆ ಯಾವ್ಯಾವ ಹೆಲ್ತ್ ಕಾರ್ಡ್ಗಳು ಇದ್ದಾವೆ. ಉದಾಹರಣೆ ಆಯುಷ್ಮಾನ್ ಇರ್ಬೋದು, ಎ ಬಿ ಆರ್ ಕೆ ಇರ್ಬೋದು, ಪಿ ಎಂ ಜೆ ಇರ್ಬೋದು, ಇನ್ನು ಹತ್ತು ಹಲವು ಆರೋಗ್ಯ ಪ್ರೈವೇಟ್ ಹೆಲ್ತ್ ಕಾರ್ಡ್ಗಳಿದ್ದಾವೆ, ಸ್ಟಾರ್ ಹೆಲ್ತ್ ಕಾರ್ಡ್ ಇರ್ಬೋದು, ಈ ಥರ ಹಲವು ಯೋಜನೆಗಳಿದ್ದಾವೆ. ಅಲ್ಲಿ ಒಂದು ಯೋಜನೆಗೆ ನೀವು ಆಲ್ರೆಡಿ ನೀವು ಅದರಿಂದ ಬೆನಿಫಿಟ್ ಪಡೆದಿರ್ತೀರ. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಆಪ್ರೇಷನ್ ಆಗಿರುತ್ತೆ, I C U ಅಲ್ಲಿ ಘಟಕದಲ್ಲಿ ಇಟ್ಕೊಂಡು ಆಪ್ರೇಷನ್ ತಗೊಂಡು ಸುಮಾರು ಐದರಿಂದ ಆರು ಲಕ್ಷ ಅದರಲ್ಲಿ ನೀವು ಅಪ್ಲೈ ಮಾಡಿರ್ತೀರ. ಮತ್ತೆ ಯಶಸ್ವಿನಿ ಕಾರ್ಡಲ್ಲೂ ಸಮೇತ ನೀವು ಕ್ಲೈಮ್ ಮಾಡ್ಕೊಬೋದಾ ಅಂತ ಕೇಳಿದ್ರೆ ಖಂಡಿತ ಬರೋದಿಲ್ಲ. ಯಾವುದಾದ್ರೂ ಒಂದು ಹೆಲ್ತ್ ಕಾರ್ಡಿಂದ ಮಾತ್ರ ನೀವು ಅದರ ಉಪಯೋಗವನ್ನು ಪಡೆದುಕೊಳ್ಬೋದು. ನನ್ನ ನಾನು ಹೆಂಗೋ ಮಾಡಿಸ್ಬಿಟ್ಟಿನಿ, ಸೇಫ್ ಇರಲಿ ಅಂತ ಆಯುಷ್ಮಾನ ಮಾಡ್ಸೀನಿ, ಆಮೇಲೆ ಸ್ಟಾರ್ ಹೆಲ್ತ್ ಕಾರ್ಡನ್ನು ಮಾಡ್ಸೀನಿ, ಮತ್ತು ಈ ಇದನ್ನು ಸಮೇತ ಮಾಡ್ಸೀನಿ, ಯಶಸ್ವಿನಿ ಮಾಡೀನಿ. ಎಲ್ಲದ್ರಾಗೂ ಐದೈದು ಲಕ್ಷ ಅಂದರೆ ಹದಿನೈದು ಲಕ್ಷ ಆಗ್ಬಿಡುತ್ತೆ. ಎಲ್ಲಾದ್ರೂ ಕ್ಲೈಮ್ ಮಾಡ್ಕೊಳಣ ಅಂತ ಹೋದ್ರೆ ಖಂಡಿತ ಬರೋದಿಲ್ಲ. ಯಾವುದಾದ್ರೂ ಒಂದು ಒಂದರಲ್ಲಿ ಮಾತ್ರ ಮಾಡ್ಕೊಬೇಕಂದ್ರೆ ನೀವು ಇಷ್ಟರಲ್ಲಿ ಯಾವ್ದ್ರಲ್ಲೂ ಇಲ್ಲ ಅಂದರೆ ನೀವು ಯಶಸ್ವಿನಿ ಯೋಜನೆಯ ಸಂಪೂರ್ಣ ಸಂಪೂರ್ಣವಾದಂಥ ನಗದು ರಹಿತ ಚಿಕಿತ್ಸೆಯನ್ನ ಪಡಿಬಹುದು. ಎಷ್ಟು ಸ್ನೇಹಿತರೆ ನೀವು ಕೇಳ್ಬೋದು, ಸರ್ ಇಷ್ಟೆಲ್ಲ ಹೇಳ್ತಿದ್ದೀರಲ್ಲ, ಹಂಗಾರೆ ಹೋಗ್ತಿದ್ದಂಕಲ ಫ್ರೀಯಾಗಿ ಮಾಡ್ಕೊಟ್ಬಿಡ್ತಾರ ಹೆಲ್ತ್ ಕಾರ್ಡ ಅಂತ ಕೇಳ್ಬೋದು. ಅದಕ್ಕೆ ಏನಾರು ಫೀಸ್ ತಗೊಂತಾರ ಹೋದ್ರೆ? ಹೌದು, ಅದಕ್ಕೆ ಇಂತಿಷ್ಟು ಫೀಸು ಅಂತ ಮಿತಿಗೊಳಿಸಿದ್ದಾರೆ.
ಗ್ರಾಮೀಣ ಮಟ್ಟದ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವರಿಗೆ ಇಂತಿಷ್ಟು ಫೀಸು, ನಗರ ಪ್ರದೇಶದಲ್ಲಿ ಅಂದ್ರೆ ಸಿಟಿಯಲ್ಲಿ ಇರ್ತಕ್ಕಂಥವ್ರು, ಪಟ್ಟಣದಲ್ಲಿ ಇರ್ತಕ್ಕಂಥವರಿಗೆ ಇಂತಿಷ್ಟು ಫೀಸು ಅಂತ ವಿಭಿನ್ನವಾಗಿದೆ ಸ್ನೇಹಿತರೆ. ಅದರಲ್ಲಿ ಬಂದು ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂತಹ ಜನರಿಗೆ ಒಂದು ಕುಟುಂಬ ಅಂದ್ರೆ ನಾಲ್ಕು ಸದಸ್ಯರನ್ನು ಒಳಗೊಂಡಂತಹ ಒಂದು ಕುಟುಂಬ, ಗ್ರಾಮೀಣ ಕುಟುಂಬದವರಿಗೆ ಐದು ನೂರು ರೂಪಾಯಿ ಫೀಸನ್ನ ತೆಗೆದುಕೊಳ್ತವ್ರೆ. ಏನಕ್ಕೆ ಅಂದ್ರೆ ಈ ಯಶಸ್ವಿನಿ ಯೋಜನೆಯನ್ನ ಮಾಡಿಸೋದಿಕ್ಕೆ. ಇಲ್ಲ ಸರ್, ನಮ್ದು ದೊಡ್ಡ ಕುಟುಂಬ, ಐದು ಜನಕ್ಕಿನ್ನ ನಾವು ಎಂಟು ಜನ ಇದ್ದೀವಿ ಅಥವಾ ಏಳು ಜನ ಇದ್ದೀವಿ ಅಥವಾ ಆರು ಜನ ಇದ್ದೀವಿ ಅಂದ್ರೆ ನಾಲ್ಕು ಸದಸ್ಯರ ಮೇಲ್ಪಟ್ಟು ಒಬ್ಬರಿದ್ರು ಸಮೇತ ಒಬ್ಬೊಬ್ಬರಿಗೂ ಇಂಡಿವಿಜುವಲ್ ಆಗಿ ಇನ್ನೂರು ರೂಪಾಯಿ ಹೆಚ್ಚಿಗೆಯನ್ನ ತೆಗೆದುಕೊಳ್ತವ್ರೆ. ಅಂದ್ರೆ ಐನೂರು ರೂಪಾಯಿ ಒಂದು ಕುಟುಂಬ ಅಂದ್ರೆ ನಾಲ್ಕು ಸದಸ್ಯರಿರ್ತಕ್ಕಂತಹ ಒಂದು ಕುಟುಂಬಕ್ಕೆ ಐನೂರು ರೂಪಾಯಿ ಫಿಕ್ಸ್ ಇರುತ್ತೆ. ನಾಲ್ಕು ಜನದ ಮೇಲೆ ಹೆಚ್ಚು ಜನ ಇದ್ರೆ ಅದಕ್ಕೆ ಅದರಲ್ಲೇ ಆ್ಯಡ್ ಮಾಡಬೇಕು ಅಂತ ಇದ್ರೆ ತಲಾ ಒಬ್ಬರಿಗೆ ಇನ್ನೂರು ರೂಪಾಯಿಯನ್ನ ಹೆಚ್ಚಿಗೆ ತಗೊಳ್ಬೇಕು ಯಶಸ್ವಿನಿ ಕಾರ್ಡ್ ಮಾಡಿಸೋದಕ್ಕೆ. ಮತ್ತೆ ನಗರ ಪ್ರದೇಶದಲ್ಲಿ ಇರೋರಿಗೆ ಎಷ್ಟು ತಗೊಂತಾರೆ ಸರ್ ಅಂತ ಕೇಳ್ಬೋದು ನೀವು. ನಗರ ಪ್ರದೇಶದಲ್ಲಿ ಅಂದ್ರೆ ಸಿಟಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ, ಈ ಸಹಕಾರಿ ಸಂಘದಲ್ಲಿ ಇರ್ತಕ್ಕಂಥ ಸದಸ್ಯರು ಏನಾದ್ರು ಈ ಯಶಸ್ವಿನಿ ಯೋಜನೆ ಮಾಡಿಸ್ತೀನಿ ಅಂತ ಏನಾದ್ರು ನೀವು ಹೋದ್ರೆ ಅಲ್ಲಿ ನಗರ ಪ್ರದೇಶದ ಜನರಿಗೆ ಒಂದು ಸಾವಿರ ರೂಪಾಯಿಗಳನ್ನ ಯಶಸ್ವಿನಿ ಶುಲ್ಕ ಅಂದ್ರೆ ಯಶಸ್ವಿನಿ ಕಾರ್ಡ್ ಮಾಡಿಸೋದಕ್ಕೆ ಒಂದ್ ಸಾವಿರ ರೂಪಾಯಿನ ತೆಗೆದುಕೊಳ್ತಾರೆ. ಅದು ಸೇಮ್ ಆಸ್ it is ಇರುತ್ತೆ. ಅಂದ್ರೆ ಒಂದು ಕುಟುಂಬ ಅಂದ್ರೆ ನಾಲ್ಕು ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥದ್ದು, ಒಂದು ತಂದೆ ತಾಯಿ ಮತ್ತೆ ಇಬ್ಬರ ಮಕ್ಕಳು, ಈ ತರ ಇರುತ್ತೆ. ಮಕ್ಕಳು ನಾಲ್ಕು ಜನಕ್ಕಿಂತ ಹೆಚ್ಚಿದ್ದಾರೆ ಆ ಕುಟುಂಬದಲ್ಲಿ ಅಥವಾ ರೇಷನ್ ಕಾರ್ಡಲ್ಲಿ ಆ ಕುಟುಂಬದಲ್ಲಿ ಅಂದ್ರೆ ಅವರು ಪ್ರತಿ ತಲೆಗೆ ಅಂದ್ರೆ ಒಬ್ಬೊಬ್ರಿಗೂ ಇಂಡಿವಿಜುವಲ್ ಆಗಿ ಇನ್ನೂರು ರೂಗಳನ್ನ ನೀವು ಹೆಚ್ಚಿಗೆ ನೋಂದಾಯಿಸಿ ನೀವು ಈ ಯಶಸ್ವಿನಿ ಕಾರ್ಡನ್ನ ಮಾಡಿಸ್ಬೋದು ಸ್ನೇಹಿತರೆ. ಮತ್ತೆ ಯಾರಿಗಾರು ಫ್ರೀ ಇದೆಯಾ ಸಾರ್ ಅಂತ ಕೇಳ್ಬೋದು. ಖಂಡಿತ ಇದೆ. ಎಸ್ ಸಿ ಮತ್ತು ಎಸ್ ಟಿ ಕ್ಯಾಟಗರಿಯವರಿಗೆ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಅಂದ್ರೆ ಮತ್ತೆ ಕೇಳ್ಬೋದು ಸರ್, ಪರಿಶಿಷ್ಟ ಜಾತಿ ಅಂದ್ರೆ ಯಾರು, ಪರಿಶಿಷ್ಟ ಪಂಗಡ ಅಂದ್ರೆ ಯಾರು ಅಂತ ಕೇಳ್ಬೇಡ್ರಿ, ಅದನ್ನೆಲ್ಲ ಹೇಳೋದಿಕ್ಕೆ ಆಗೋದಿಲ್ಲ, ಅದು ಗೊತ್ತಿರುತ್ತೆ. ಇನ್ನು ಪರಿಶಿಷ್ಟ ಜಾತಿ ಎಸ್ ಸಿ ಅಂದ್ರೆ ಏಕೆ ಇರ್ಬೋದು, ಆಮೇಲೆ ಬೋವಿ ಇರ್ಬೋದು, ಆಮೇಲೆ ನೆಕ್ಸ್ಟ್ ಇವರು ಲಂಬಾಣಿಸ್ ಇರ್ಬೋದು, ಈ ಥರ ಹತ್ತು ಹಲವು ಜಾತಿಗಳು ಬರ್ತವೆ ಎಸ್ ಸಿಗೆ, ಶೆಡ್ಯೂಲ್ಡ್ ಕ್ಯಾಸ್ಟಿಗೆ ಅಂದರೆ ಪರಿಶಿಷ್ಟ ಜಾತಿಗೆ. ಪರಿಶಿಷ್ಟ ಪಂಗಡಕ್ಕೂ ಸಮೇತ ಒಂದು ಎರಡು ಮೂರು ಜಾತಿ ಬರುತ್ತೆ, ನಾಯಕ ಇನ್ನೊಂದು ಎರಡು ಕ್ಯಾಸ್ಟ್ ಇದಾವೆ, ಅಂಥವರು ಸಮೇತ ಅವರೆಲ್ಲ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟ್, ಯಾವುದೇ ಹಣವನ್ನು ಕೊಡೋದಿಂಗಿಲ್ಲ. ನೀವು ನೀವು ಏನಪ್ಪಾ ಅಂದ್ರೆ ಸಹಕಾರಿ ಬ್ಯಾಂಕಲ್ಲಿ ಅಂದ್ರೆ ಕೋಆಪರೇಟಿವ್ ಬ್ಯಾಂಕಲ್ಲಿ ಸದಸ್ಯತ್ವ ಪಡೆದಿದ್ರೆ ಸಾಕು, ಅಂಥವ್ರು ಉಚಿತವಾಗಿ ಈ ಕಾರ್ಡನ್ನ ಅಂದ್ರೆ ಈ ಯಶಸ್ವಿನಿ ಹೆಲ್ತ್ ಕಾರ್ಡನ್ನ ಮಾಡಿಸ್ಬೋದು ಸ್ನೇಹಿತರೆ. ನಂತರ ಈ ಸ್ಕೀಮ್ಗೆ ಪ್ರದೇಶದಲ್ಲಿ ಈ ಸ್ಕೀಮ್ಗೆ ಯೋಜನೆಯ ಸೌಲಭ್ಯಗಳು ಯಾವ ರೀತಿ ಇರ್ತವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತೀನಿ.
ಸರ್ ಎಲ್ಲ ಓಕೆ ಸರ್, ನಾನು ಯಶಸ್ವಿನಿ ಕಾರ್ಡ್ ಈಗ ನೀವು ಹೇಳಿದ್ರೆ ನಾನು ಹೋಗಿ ಬೇಗ ಮಾಡಿಸ್ಬಿಡ್ತೀನಿ ಸರ್. ಯಾಕೆ ಬೇಕು, ಯಾವಾಗ ಆರೋಗ್ಯ ಕ್ಷೀಣಿಸುತ್ತೆ ಅಂತ ಹೇಳಕ್ಕಾಗಲ್ಲ. ಹೀಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಯಾವ್ದೋ ಒಂದು ಆಕ್ಸಿಡೆಂಟ್ ಆಗ್ಬೋದು, ಯಾವುದೋ ಒಂದು ದೊಡ್ಡ ಆಪರೇಷನ್ ಮಾಡಿಸುವ ಪರಿಸ್ಥಿತಿ ಬರ್ಬೋದು. ಈ ರೀತಿ ಯಾವುದೇ ಕಾರಣ ಇಲ್ಲದೆ ಆರೋಗ್ಯದ ಸಮಸ್ಯೆ ಬರ್ಬೋದು. ನೀವು ಹೇಳಿದ್ರೆ ಸರ್, ಅಥವಾ ನಾನೆಲ್ಲ ತಿಳ್ಕೊಂಡೆ ಯಶಸ್ವಿನಿ ಕಾರ್ಡನ್ನ ಏನೆಲ್ಲ ಉಪಯೋಗ ಅಂತ, ಬಟ್ ನನಗಾದ್ರೂ ಇನ್ನೂ ಇನ್ಫಾರ್ಮೇಶನ್ ಬೇಕು ಸರ್. ಈ ಕಾರ್ಡ್ ಮಾಡಿಸಿ ಏನೆಲ್ಲ ಉಪಯೋಗ ಆಗುತ್ತೆ ಸರ್? ಯಶಸ್ವಿನಿ ಕಾರ್ಡ್ ಮಾಡಿಸ್ಬಿಟ್ಟಿನಿ ಸರ್, ಹಾಗಾದ್ರೆ ಏನು ಉಪಯೋಗ ಆಗುತ್ತೆ ಸರ್? ಖಂಡಿತ ಈ ಯೋಜನೆಯು ಗ್ರಾಮೀಣ ಮಟ್ಟದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವರಿಗೆ, ಅಂದ್ರೆ ಆರ್ಥಿಕವಾಗಿ ಅಂದ್ರೆ ಹಣ ಇಲ್ಲದೆ ಇರ್ತಕ್ಕಂಥ ಬಡ ಕುಟುಂಬಗಳಿಗೆ ಈ ಸಹಕಾರಿ ಬ್ಯಾಂಕ್ ಅಂದ್ರೆ ಕೋಆಪರೇಟಿವ್ ಬ್ಯಾಂಕಲ್ಲಿ ಸದಸ್ಯತ್ವ ಪಡೆದು ಯಶಸ್ವಿನಿ ಕಾರ್ಡನ್ನ ಮಾಡಿಸಿದ್ರೆ ಅಂತಹ ಕಾರ್ಡ್ ಇರ್ತಕ್ಕಂಥವರಿಗೆ ಎರಡು ಸಾವಿರದ ನೂರ ಇಪ್ಪತ್ತೆಂಟು ಬಗೆಯ ವಿವಿಧ ಚಿಕಿತ್ಸೆಗಳಿಗೆ ನಗದು ರಹಿತ ಅಂದ್ರೆ ಹಣವನ್ನ ಕಟ್ಟದೆ ಸೌಲಭ್ಯವನ್ನ ಪಡೆದುಕೊಳ್ಳಬಹುದು. ನೀವು ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗ್ತೀರಾ, ಇಂತಿಂಥ ಹಾಸ್ಪಿಟ್ಲ್ಗಳು ಅಂತ ಇರುತ್ತೆ, ಆ ಹಾಸ್ಪಿಟ್ಲಿಗೆ ಹೋದ್ರೆ ಏನೋ ಚಿಕಿತ್ಸೆಯನ್ನ ಪಡಿಸ್ತೀರಾ, ಯಾವುದೋ ಒಂದು ರೋಗಕ್ಕೆ ಯಾವುದೋ ಒಂದು ಚಿಕಿತ್ಸೆಯನ್ನ ಕೊಡ್ತಾರೆ. ಎರಡು ಲಕ್ಷನೋ ಮೂರು ಲಕ್ಷನೋ ನಾಲ್ಕು ಲಕ್ಷನೋ ಐದು ಲಕ್ಷದವರೆಗೂ ಟ್ರೀಟ್ಮೆಂಟ್ ಇರುತ್ತೆ. ಅಂತ ಟ್ರೀಟ್ಮೆಂಟ್ ಅನ್ನ ಸುಮಾರು ಯಾವ್ಯಾವ ಕಾಯಿಲೆಗಳು ಅಂತ ಅಂತ ಅಂತಹ ಕಾಯಿಲೆಗಳು ಎರಡು ಸಾವಿರದ ನೂರ ಇಪ್ಪತ್ತೆಂಟು ಬಗೆಯ ಚಿಕಿತ್ಸೆಗಳಿಗೆ ಇವರು ಉಚಿತವಾಗಿ ಯಾವುದೇ ನಿಮ್ಮ ಹತ್ರ ಒಂದು ರೂಪಾಯಿ ಹಣ ತೆಗೆದುಕೊಳ್ಳದೆ ಚಿಕಿತ್ಸೆಯನ್ನ ನೀಡ್ತಾರೆ. ಮತ್ತೆ ಸಾವಿರದ ಆರುನೂರ ಐವತ್ತು ರೀತಿಯ ಸಾಮಾನ್ಯ ಚಿಕಿತ್ಸೆಗಳಿಗೆ ಇವರು ಆ ಟ್ರೀಟ್ಮೆಂಟ್ ಅನ್ನ ನೀಡ್ತಾರೆ. ಮತ್ತೆ ನಾನ್ನೂರು ಎಪ್ಪತ್ತೆಂಟು ಬಗೆಯ ಸುಮಾರು ನಾನ್ನೂರ ಎಪ್ಪತ್ತೆಂಟು ಬಗೆಯ I C U ಅಲ್ಲಿ ಪಡೆತಕ್ಕಂತಹ ಚಿಕಿತ್ಸೆಗಳನ್ನ ಇವರು ಉಚಿತವಾಗಿ ಈ ಯೋಜನೆಯಡಿ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬ ಬಡವರು, ಯಾರೆಲ್ಲ ಬಡವರು ಅಂತ ಇದ್ದೀರೋ ಅವರು ಮೊದಲು ಹೋಗಿ ನೀವು ಒಂದು ಸಹಕಾರಿ ಬ್ಯಾಂಕಲ್ಲಿ, ನಿಮ್ಮ ಊರಲ್ಲೇ ಇರುತ್ತೆ, ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಗಳಲ್ಲಿ ಮಟ್ಟದಲ್ಲಿ ಇರಬಹುದು, ಅಂತಹ ಕೋಆಪರೇಟಿವ್ ಬ್ಯಾಂಕುಗಳಲ್ಲಿ ನೀವು ಮೊದಲು ಹೋಗಿ ಸದಸ್ಯತ್ವವನ್ನ ಪಡೆದುಕೊಳ್ಳಿ. ಅಂದ್ರೆ ಆ ಬ್ಯಾಂಕುಗಳಲ್ಲಿ ನೀವು ಮೊದಲು ಇಂತಿಷ್ಟು ದುಡ್ಡವನ್ನ ಮಾಡಿರ್ತಾರೆ, ಐನೂರು ರೂಪಾಯಿನ, ಸಾವಿರನೋ, ಎರಡ್ ಸಾವಿರನೋ ಆಯಾ ಬ್ಯಾಂಕ್ ಮಟ್ಟದಲ್ಲಿ ಮಾಡಿರ್ತಾರೆ. ಅಂತಹ ಅಂತಹ ಆ ಬ್ಯಾಂಕುಗಳಿಗೆ ಹೋಗಿ ನೀವು ಅದೆಷ್ಟಿರುತ್ತೋ ಅಷ್ಟು ಹಣವನ್ನ ಕೊಟ್ಟು ನೀವು ಅಲ್ಲಿ ಮೊದಲು ಮೆಂಬರ್ಶಿಪ್ ಅನ್ನ ಪಡೆದುಕೊಳ್ಳಿ. ಆ ಬ್ಯಾಂಕಲ್ಲಿ ಮೆಂಬರ್ಶಿಪ್ ಇದ್ರೆ ನೀವು ನಿಮ್ಮ ಕುಟುಂಬದಲ್ಲಿ ಎ ಪಿ ಎಲ್ ಕಾರ್ಡ್ ಇರಲಿ ಅಥವಾ ಬಿ ಪಿ ಎಲ್ ಕಾರ್ಡ್ ಇರಲಿ, ಈ ಯಶಸ್ವಿನಿ ಹೆಲ್ತ್ ಕಾರ್ಡ್ ಅಂದ್ರೆ ಯಶಸ್ವಿನಿ ಆರೋಗ್ಯ ಕಾರ್ಡನ್ನ ನೀವು ಮಾಡ್ಸೋಕೆ ಅರ್ಹರಿರ್ತೀರ. ಮತ್ತೆ ಇದಕ್ಕೆ ಸಂಬಂಧಿಸಿದಂತ ಐದು ಲಕ್ಷಕ್ಕೂ ಐದು ಲಕ್ಷದವರೆಗೂ ಸಮೇತ ಚಿಕಿತ್ಸೆಯನ್ನ ನೀವು ಉಚಿತವಾಗಿ ಪಡೆಯಬಹುದು ಸ್ನೇಹಿತರೆ. ಏ ಬಿಡ ಹೋಗ್ಲಿ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಖಂಡಿತ ನಿಮ್ಮ ಕುಟುಂಬದ ಯಾವುದೋ ಒಬ್ಬ ಸದಸ್ಯರು ಏನೋ ಒಂದು ಕಾರಣಕ್ಕೆ ಅಡ್ಮಿಟ್ ಆದಾಗ ಅಲ್ಲಿ ಆಪರೇಷನ್ಗೆ ಇಷ್ಟು ಲಕ್ಷ ತಗೊಂಬರೋಗ್ರಿ ಅಂತಿರಲ್ಲ, ಆಗ ಬಂದು ನೀವು ನಿಮ್ಮ ಹತ್ತಿರದವ್ರನ್ನೇ, ನಿಮಗೆ ಬೇಕಾದವ್ರನ್ನೇ ಕೇಳಿದಾಗ ಅವರು ಹಣ ಇಲ್ಲ ಅಂತ ಹೇಳ್ತಾರಲ್ಲ, ಅವಾಗ ನಿಮಗೆ ಆ ಹೆಲ್ತ್ ಕಾರ್ಡಿನ ಬೆಲೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕೆಂದ್ರೆ ನಾನೇ ಆಯುಷ್ಮಾನ್ ಹೆಲ್ತ್ ಕಾರ್ಡ್ಗಳನ್ನ ಕೆಲವರಿಗೆ ಮಾಡಿಕೊಟ್ಟೆ. ಕೆಲವರು ಏ ಬೇಡ ನನಗೇನು ಅವಶ್ಯಕತೆ ಇಲ್ಲ ಅಂತ ನನಗೆ ನೇರವಾಗಿ ಹೇಳಿ ಹೋಗಿ ಅವರು ಅವರ ಕುಟುಂಬದ ಸದಸ್ಯರು ತೊಂದರೆಗೀಡಾದಾಗ ಅಂತಹ ಸದಸ್ಯರು ನನ್ನ ಹತ್ರ ಓಡಿ ಬಂದು ಹಣ ಹೆಲ್ತ್ ಕಾರ್ಡ್ ಮಾಡ್ಕೊಡೋಣ ಮಾಡ್ಕೊಡೋಣ ಅದ್ರ ಬೆಲೆ ಗೊತ್ತಿರೋ ಏನೋ ತಪ್ಪಾಗ್ಬಿಡ್ಕೊಳ್ಳೋಣ ಮಾಡ್ಕೊಡೋಣ ಅಂತ ಕೇಳಿರ್ತಕ್ಕಂತಹ ಪ್ರಸಂಗಗಳು ಇದಾವೆ ಸ್ನೇಹಿತರೆ. ಸೊ ಹಾಗಾಗಿ ಯಾರು ನೆಗ್ಲೆಕ್ಟ್ ಮಾಡಬೇಡಿ, ದಯವಿಟ್ಟು ಈ ಯಶಸ್ವಿನಿ ಕಾರ್ಡನ್ನ ಮಾಡಿಸ್ಕೊಳ್ಳಿ. ನಿಮ್ಮ ಕುಟುಂಬಕ್ಕೆ ಒಂದು ಭದ್ರತೆಯನ್ನ ಇದು ಒದಗಿಸುತ್ತೆ ಅಂತ ಹೇಳ್ಬೋದು. ಆರ್ಥಿಕವಾಗಿ ಇದು ಸಹಾಯವನ್ನು ಕೂಡ ಮಾಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಮೊದಲು ನಿಮ್ಮ ಹತ್ತಿರ ಇರ್ತಕ್ಕಂಥ ಕೋಆಪರೇಟಿವ್ ಬ್ಯಾಂಕ್ಗಳಿಗೆ ನೀವು ವಿಸಿಟ್ ಮಾಡಿ ವಿಸಿಟ್ ಮಾಡಿ ನಮಗೆ ಯಶಸ್ವಿನಿ ಕಾರ್ಡ್ ಮಾಡಿಕೊಡಿ ಅಂತ ಧೈರ್ಯವಾಗಿ ಕೇಳಿ. ನಿಮ್ಮ ಸದಸ್ಯತ್ವ ಅಲ್ಲಿ ಇದ್ರೆ ಧೈರ್ಯವಾಗಿ ಕೇಳ್ಬೋದು. ಅಧ್ಯಕ್ಷರು, ಆಮೇಲೆ ಮ್ಯಾನೇಜರ್ ಎಲ್ಲ ಇರ್ತಾರೆ ಅಲ್ಲಿ, ಅದಕ್ಕೆ ಸಂಬಂಧಿಸಿದಂತಹ ಬ್ಯಾಂಕಿಗೆ ಸಂಬಂಧಿಸಿದ ಸಿಬ್ಬಂದಿಗಳು, ಆ ಸಿಬ್ಬಂದಿ ಅವ್ರಿಗೆ ಗೊತ್ತಿರುತ್ತೆ. ನೀವು ಧೈರ್ಯವಾಗಿ ಕೇಳಿ. ಇಲ್ಲಪ್ಪ ಬಿಟ್ಟಿಲ್ಲ ಅಥವಾ ಇಲಾಖೆ ಅಂದ್ರೆ ಸರ್ಕಾರಕ್ಕೆ ಸಂಬಂಧಿಸಿದ ಈ ಕೋಆಪರೇಟಿವ್ ಇಲಾಖೆ ಅಂದ್ರೆ ಡಿಪಾರ್ಟ್ಮೆಂಟ್, ಈ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಜಾರಿ ತಂದಿರುತ್ತೆ. ಅದು ಬರೋದು ಒಂದು ಸ್ವಲ್ಪ ವಿಳಂಬ ಆಗಿರ್ಬೋದು. ಆದ್ರೆ ಡಿಸೆಂಬರ್ ಮೂವತ್ತೊಂದು ಏನು ಅವರು ಕೊನೆಯ ದಿನಾಂಕವನ್ನ ಕೊಟ್ಟಿದ್ದಾರೆ. ಅದು ಅರ್ಜಿ ಮುದ್ರಣ ಆಗೋದು ಈಗ ಐದು ವರ್ಷದ ನಂತರ ಬಿಟ್ಟಿದ್ದಾರೆ. ಅರ್ಜಿ ಮುದ್ರಣ ಆಗೋದು ಲೇಟ್ ಆಗಿರ್ಬೋದು ಅಥವಾ ಅರ್ಜಿ ಅವ್ರಿಗೆ ತಲುಪ್ತೇನೆ ಇರ್ಬೋದು. ಅಕಸ್ಮಾತ್ ಮುಂದೂಡಿದ್ರೆ ಸಮಾಧಾನಕ್ಕೆ ಅವ್ರ ಹತ್ರ ಗಲಾಟೆ ಮಾಡದೆ ನೀವು ಸಹಕಾರಯುತವಾಗಿ ಮಾಡಿಸ್ಕೊಳ್ಳಿ. ಬಟ್ ನಿಮ್ದು ಏನಾದ್ರು ಮೆಂಬರ್ಶಿಪ್ ಇಲ್ಲ ಅಂದ್ರೆ ಮೊದಲು ಇವತ್ತೇ ಹೋಗಿ ನಿಮ್ಮ ಹತ್ತಿರದ ಸಹಕಾರಿ ಬ್ಯಾಂಕುಗಳು ಮತ್ತೆ ಬೇರೆ ಬ್ಯಾಂಕುಗಳಲ್ಲ, ನ್ಯಾಷನಲೈಸ್ಡ್ ಬ್ಯಾಂಕುಗಳಲ್ಲ, ಸಹಕಾರಿ ಬ್ಯಾಂಕುಗಳಲ್ಲಿ ಮೊದಲು ಹೋಗಿ ಸದಸ್ಯತ್ವವನ್ನು ಪಡೆದುಕೊಳ್ಳಿ. ಅಂದ್ರೆ ಮೆಂಬರ್ಶಿಪ್ ಆಗಿ ಒಂದ್ ಸಾವಿರನೋ ಎರಡ್ ಸಾವಿರನೋ ಇರುತ್ತೆ, ಅಷ್ಟು ಮೊದಲು ಕಟ್ಬಿಡಿ ಮೆಂಬರ್ ಆಗಿ. ಮೆಂಬರ್ ಆದ್ಮೇಲೆ ಮತ್ತೆ ಯಶಸ್ವಿನಿ ಕಾರ್ಡಿಗೆ ಅದಕ್ಕೆ ಅಪ್ಲೈ ಮಾಡಿ. ಅದು ಒಂದು ತಿಂಗಳ ನಂತರ ಅದಕ್ಕೆ ಅರ್ಹರು ಇರ್ಬೇಕಂದ್ರೆ ಮೊದಲು ಒಂದು ತಿಂಗಳು ಮೊದಲೇ ನೀವು ಮೆಂಬರ್ ಆಗಿರ್ಬೇಕು ಯಶಸ್ವಿನಿ ಕಾರ್ಡ್ ಮಾಡಿಸ್ಬೇಕಂದ್ರೆ. ಸರ್ ಇಲ್ಲ ಎರಡ್ ಸಾವಿರ ರೂಪಾಯಿ ನಾನು ಮೆಂಬರ್ ಆಗಿ ಕಟ್ಟಿನಿ ಮತ್ತೆ ಯಶಸ್ವಿನಿ ಕೊಡ್ಬೇಕಂತ ನೀವು ಜಗಳ ಮಾಡಬೇಡಿ. ಅದು ಬೇರೆ, ಸದಸ್ಯತ್ವ ಬೇರೆ ಇರುತ್ತೆ, ಯಶಸ್ವಿನಿ ಕಾರ್ಡ್ ಬೇರೆ ಇರುತ್ತೆ. ಇದು ಪ್ರತಿ ವರ್ಷ ನೀವು ರಿನ್ಯೂವಲ್ ಮಾಡಿಸ್ಬೇಕಾಗುತ್ತೆ. ಅದನ್ನು ಯಾವ ಸಮಯಕ್ಕೆ ರಿನ್ಯೂವಲ್ ಮಾಡ್ತಾರೆ ಅದನ್ನ ತಿಳ್ಕೊಂಡು ನೀವು ಅದನ್ನ ಎನ್ಕ್ವೈರಿ ಮಾಡಿ ಪದೇ ಪದೇ ನೀವು ರಿನ್ಯೂವಲ್ ಮಾಡ್ಕೊಂಡು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಈ ಹೆಲ್ತ್ ಕಾರ್ಡನ್ನು ನೀವು ಮಾಡಿಕೊಂಡು ನಿಮ್ಮ ಬಳಿ ಇಟ್ಕೊಂಡಿರಿ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ಆರ್ಥಿಕವಾಗಿ ನಿಮಗೆ ಒಬ್ಬ ದೊಡ್ಡ ಸ್ನೇಹಿತನ ಥರ ಇದು ನಿಮ್ಮನ್ನ ಕಾಪಾಡ್ಕೊಳ್ಳುತ್ತೆ ಸ್ನೇಹಿತರೆ. ಇಷ್ಟನ್ನ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ನಾನು ಇನ್ಫಾರ್ಮೇಶನ್ ಹೇಳಿದ್ರೆ ನಿಮಗೆ ಇಷ್ಟ ಆದರೆ ಇಷ್ಟ ಆದರೆ ನೀವು ಮೊದಲು ಈ Rudresh kotenadu ಎಂಬ ಚಾನಲ್ಗೆ ಮೊದಲು ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ, ಮೊದಲು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you.